ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರವಾಗಿ ದೊಡ್ಡ ಮಟ್ಟದ ಚರ್ಚೆ ನಡೀತಾ ಇದೆ. ಸಿಎಂ ಕುರ್ಚಿ ಖಾಲಿ ಇಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರಿತಾರೆ ಅಂತೇಳಿ ಶಾಸಕರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಅವರೇ ನಂತರದ ಸಿಎಂ ಸಾಲಿನಲ್ಲಿರುವಂಥ ಹಿರಿಯ ನಾಯಕರು ಅಂತ ಹೇಳಿದ್ರೆ D C M D K Shivakumar ಅವರಿದ್ದಾರಲ್ಲ, ಇವರು ಮುಂದೆ ಮುಖ್ಯಮಂತ್ರಿ ಆಗ್ತಾರೆ, next C M D K Shi. ದಾವಣಗೆರೆಯಲ್ಲಿ ಚನ್ನಗಿರಿ ಶಾಸಕ ಬ ಬಸವರಾಜು ಶಿವಗಂಗಾ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿಎಂ ಹುದ್ದೆ ಆಕಾಂಕ್ಷಿಗಳ ಹೇಳಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಹಿರಿಯರು ನಾಲ್ಕು ಗೋಡೆ ಮಧ್ಯೆ ಚರ್ಚೆಯನ್ನು ಮಾಡಬೇಕು. ಸದ್ಯ ಸಿಎಂ ಕುರ್ಚಿ ಖಾಲಿ ಇಲ್ಲ, ಇದು ಎಲ್ರಿಗೂ ಗೊತ್ತೇ ಇದೆ. ಮೊದಲು ಸಿಎಂ ಆಗಬೇಕು ಎನ್ನುವ ಆಸೆ ಇರುತ್ತೆ. ಕೇವಲ ಹಿರಿಯರಿದ್ರೆ ಸಾಲದು, ಸಂಘಟನೆಗಳು ಕೂಡ ಇರಬೇಕು, ಅವರೇ ಸಿಎಂ ಆಗೋಕೆ ಸೂಕ್ತ ಅಭ್ಯರ್ಥಿ ಅಂತೇಳಿ ಇಲ್ಲಿ ಶಿವಗಂಗಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಸಿ ಎಂ ಚೇರು ಅಲ್ಗಾಡ್ತಿಲ್ಲ, ನಾನು ಹೇಳ್ತಾ ಬಂದಿದ್ದೀನಿ. ಸಿದ್ದರಾಮಯ್ಯ ಸಾಹೇಬರು ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ. ಮುಡಾದಲ್ಲಿ ಹಗರಣದಲ್ಲಿ ಅವ್ರದ್ದು ಯಾವುದೂ ಪಾತ್ರ ಇಲ್ಲ, ಅವರೇ ಮುಂದುವರಿತಾರೆ ಮುಖ್ಯಮಂತ್ರಿಯಾಗಿ ಅಂತ. ಅದಕ್ಕೂ ಮೀರಿ ಸಂದರ್ಭ ಏನಾದ್ರು ಬಂತು ಅಂದರೆ ಡಿ ಕೆ ಶಿವಕುಮಾರ್ ಸಾಹೇಬರು ಮುಖ್ಯಮಂತ್ರಿ ಆಗೋಂಥ ಒಂದು ವ್ಯವಸ್ಥೆ ಇದೆ. ಸುಮ್ಮನೆ ಇವರೆಲ್ಲರೂ ಆಗ್ತೀನಿ, ನಾನು ಆಗ್ತೀನಿ, ಯಾಕೆ ನಾನು ಆಗಬಾರ್ದಾ? ಯಾಕೆ ನಮಗೆ ಅನುಭವ ಇಲ್ವಾ? ಕೊಟ್ಟರೆ ಎಲ್ರಿಗೂ ಅನುಭವ ಬರ್ತದೆ. ಅದನ್ನೆಲ್ಲ ಮಾತಾಡ್ಬಾರ್ದು. ಹಿರಿಯರಿದ್ದಾರೆ, ನಾವು ಜೂನಿಯರ್ಸು ನೋಡ್ರಿ, ಅವ್ರನ್ನ ನೋಡಿ ನಾವು ಫಾಲೋ ಅಪ್ ಮಾಡಿ ಈಗ ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನೋಂಗಾಗ್ತದೆ. ಈ ಥರ ಎಲ್ಲ ಬೆಳವಣಿಗೆಗಳಾಗಬಾರ್ದು. ಆಯಿತು, ಮುಖ್ಯಮಂತ್ರಿ ಆಗ ಅರ್ಹತೆ ಎಲ್ರಿಗೂ ಇರುತ್ತೆ. ಏನು ಮೂವತ್ತಾರು ಜನ ಎಮ್ ಎಲ್ ಎ ನೂರ ಮೂವತ್ತಾರು ಇದ್ದೀವಿ, ಎಲ್ರಿಗೂ ಅರ್ಹತೆ ಇದೆ. ಹಾಗಾದರೆ ಎಲ್ಲರೂ ಮುಖ್ಯಮಂತ್ರಿ ಕ್ಯಾಂಡಿಡೇಟ್ಗಳು ಯಾರೇನು ಕಮ್ಮಿ ಇದ್ದಾರೆ? ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಹೈಕಮಾಂಡ್ ಏನು ತೀರ್ಮಾನ ಮಾಡೋದು ತಲೆ ಬಾಗಬೇಕಾಗ್ತದೆ. ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಮಾಧ್ಯಮದಲ್ಲಿ, ರಸ್ತೆಯಲ್ಲಿ, ಬೀದಿಯಲ್ಲಿ ಮಾತಾಡೋದು ಏನೋ ಪಕ್ಷಕ್ಕೆ ಶೋಭೆ ತರಲ್ಲ. ದಯಮಾಡಿ ಹಿರಿಯರಿದ್ದಾರೆ, ಅವ್ರು ಏನಾರು ತಪ್ಪು ಮಾಡಿದ್ರೆ ನಾವು ಅದು ಫಾಲೋಅಪ್ ಮಾಡಿ ಮತ್ತು ನಾವು ತಪ್ಪು ಮಾಡೋಂಗೆ ಮಾಡೋದು ಬೇಡ. ಅವ್ರು ಕರೆಕ್ಟಾಗಿರ್ಬೇಕು ಅಂತ ನಾನು ಮನವಿ ಮಾಡ್ತೀನಿ. ಈಗ ಸಿ ಎಂ ಚೇರು ಅಲ್ಗಾಡ್ತಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ, ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.